ದರ್ಶನ್ ಅವರು ಜೈಲ್ ಒಳಗಿಂದ ವಿಡಿಯೋ ಕಾಲ್ ಮಾಡಿ ಯಾರ ಹತ್ರನೋ ಇನ್ನೊಂದು ಕ್ರಿಮಿನಲ್ ಸತ್ಯ ಅಂತ ಆಚೆ ಇರೋ ಕ್ರಿಮಿನಲ್ ಹತ್ರ ವಿಡಿಯೋ ಕಾಲ್ ಮಾಡಿ ಮಾತು.
ಅದೇ ಈಗ ತನಿಖೆಯಲ್ಲಿ ಇದೆಲ್ಲವೂ ಕೂಡ ಕೂಡ ಬೆಳಕಿಗೆ ಬರುತ್ತೆ. ಬಂದ ಮೇಲೆ ಯಾರು ಇದಕ್ಕೆಲ್ಲ ಕಾರಣಕರ್ತರಾಗಿದ್ದಾರೆ, ಹೆಂಗೆ ಅಲೋ ಮಾಡಿದ್ರು, ಫೋನ್ಗಳು ಯೂಸ್ ಮಾಡೋದಕ್ಕೆ ಹೆಂಗೆ ಅಲೋ ಮಾಡಿದ್ರು, ಆಮೇಲೆ ಇದೆಲ್ಲ ಈಗ ನೀವು ನೋಡಿದ್ರಿ ಅಲ್ಲಿ ಅವರ ಕೈನಲ್ಲಿ ಸಿಗರೇಟ್ ಇದೆ, ಅವ್ರ ಕ ಅವರು ಟೀ ಕುಡ್ಕೊಂಡು ಕೂತಿದ್ದಾರೆ, ಈ ರೀತಿ ಎಲ್ಲ ಏನು ನಡೆದಿದೆ ಅದೆಲ್ಲ ಈಗ ಇನ್ವೆಸ್ಟಿಗೇಷನ್ ಮಾಡ್ತೇವೆ.
ವಿಡಿಯೋ ಕಾಲು ಪ್ರೋಬ್ ಆಗ್ತಾ ಇದೆಯಾ?
ಯಾರು ಯಾರು ಅದಕ್ಕೆ ಸಂಬಂಧ ಇದೆ, ಯಾವುದೇ ಅಧಿಕಾರಿ, ಅವ್ನು ಡೈಲ್ ಜೈಲ್ ಸೂಪರಿಂಟೆಂಡೆಂಟ್ ಇರಲಿ, ಬೇರೆ ಸೀನಿಯರ್ ಆಫೀಸರ್ಸ್ ಇರಲಿ, ಅವ್ರನ್ನ ಅವ್ರ ಮೇಲೆ ಕ್ರಮ ತಗೊಳ್ತೀನಿ.
Sir sir C C C C TV monitoring ಇರುತ್ತೆ, ಸಿ ಸಿ ಟಿವಿ ಮಾನಿಟರಿಂಗ್ ಇರುತ್ತೆ, ಹಿರಿಯ ಅಧಿಕಾರಿಗಳು ನೋಡೋಕೆ ಅವಕಾಶ ಇರುತ್ತೆ.
ಸರ್, ಈಗ ಅವ್ರು sir victim family
ಇಷ್ಟೆಲ್ಲ ಇದ್ರೂ ಕೂಡ ಆಗ್ತಾನೆ ಇರುತ್ತೆ ಅಂತಂದ್ರೆ ವಾಚಿಂಗ್ ಇದ್ದೇ ಇರುತ್ತೆ ಸಿ ಸಿ ಟಿವಿ. ಇಷ್ಟೆಲ್ಲ ಆದ್ರೂ ಆಗುತ್ತೆ ಅಂತಂದಾಗ
ನಾನು ಅಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ಅಲ್ಲಿ ಮಾನಿಟ್ರಿಂಗ್ ನಡೀತಾನೆ ಇರುತ್ತೆ. ಅಲ್ಲಿ ಇಂಟರ್ನಲ್ಲಿ ನೀವು ನಿಮ್ಗೆ ಅದು ನೋಡಿರ್ಲಿಕ್ಕಿಲ್ಲ, ನೀವು ಇಂಟರ್ನಲ್ಲಿ ಅಲ್ಲಿ ನೀವು ಹೇಳ್ದಾಗೆ ಸೀನಿಯರ್ ಆಫೀಸರ್ಸ್ಗೆ ಅಲ್ಲಿ ಏನು ನಡೀತಾ ಇದೆ, ಯಾವ್ಯಾವ ಬ್ಯಾರಕ್ಸ್ನಲ್ಲಿ ಏನು ನಡೀತಾ ಇದೆ, ಯಾರು ಓಡಾಡ್ತಾ ಇದ್ದಾರೆ, ಬರ್ತಾರೆ ಹೋಗ್ತಾರೆ, ಪ್ರತಿಯೊಂದು ಕೂಡ ಅಲ್ಲಿ ಸಿ ಸಿ ಟಿ ವಿನಲ್ಲಿ ಕಾಣಿಸುತ್ತೆ. ಅದನ್ನು ಹೊರತುಪಡಿಸಿ ಈ ರೀತಿ ಆಗಿದೆ ಅಂತಂದರೆ ಅದ್ರ ಅವ್ರ ಮೇಲೆ ಕ್ರಮ ತಗೊಂಡೇ ತಗೊಳ್ತೀವಿ.
ಅಲ್ಲ
ಅಲ್ಲ ಸರ್, ಸಿ ಸಿ ಕ್ಯಾಮ್ರಾ ಎಲ್ಲ ಇದ್ದು ಅದು ಕಾಣ್ಲಿಲ್ಲ ಅಂದ್ರೆ ಇದು ಹೆಂಗೆ ಸರ್? ಇದು ಯಾವ ಯಾವ ಸೂತ್ರ ಸರ್
ಕಾಣಲಿಲ್ಲ ಅಂತ ನಾನು ಹೇಳ್ತಾ ಇಲ್ಲ,
ನಂಬಲಿಕ್ಕೆ ಅಸಾಧ್ಯ ಅನ್ಸತ್ತಲ್ಲ.
ಇದು?
ಅಲ್ಲಲ್ಲ, ಕಾಣಲಿಲ್ಲ ಅಂತ ನಾನು ಹೇಳಿಲ್ಲ, ಅದನ್ನ ನೋಡಿಲ್ಲ ಅವರು, ನೋಡಿ ನೋಡಿ ಕ್ರಮ ತಗೋಬೇಕಾಗಿತ್ತು, ಅದು
ಯಾವ ಇದು ಸರ್? ಹೆಂಗೆ ಸರ್ ಇದು?
ಅಲ್ಲ ಸರ್, ಸರ್ ಈಗ ಅವ್ರು ಬಂಧಿಸಿದಾಗ್ಲೇ ತಮ್ಮ ಮೇಲೆ ಸಾಕಷ್ಟು ಒತ್ತಡ ಇತ್ತು ತಮ್ಮ ಸಂಪುಟ ಸಹೋದ್ಯೋಗಿಗಳಿಂದ ಅಂತ.
ತಗೊಂಡಿಲ್ಲ ಅಂತ ತಾನೇ ಈಗ ಹೇಳ್ತಾ ಇರೋದು.
ಈಗ ಯಾವ್ದಾರು
ಈಗ ಅವ್ರು ಆತಿಥ್ಯ ಮಾಡೋದ್ರಲ್ಲೂ ತಮ್ಮ
ಯಾರ ಒತ್ತಡನೂ ಇಲ್ಲ ರೀ.
ಸರ್, ಈಗ ಈ
ಮೇಲೆ ಏನಾದ್ರು ಒತ್ತಡ ಇತ್ತ ಅಂತ?
ನೋಡಿ, ಯಾರು ಯಾರು ಒತ್ತಡನೂ ಇಲ್ಲ ನಮಗೆ, ನನಗೆ ಯಾರು ಒತ್ತಡನೂ ಇಲ್ಲ.
ಫೆಸಿಲಿಟಿ ಕೊಡೋದಕ್ಕೆ ಯಾರು ಒತ್ತಡ ಇಲ್ಲ ಸರ್? ಈಗ ಅಲ್ಲ, ಈ ಸೌಕರ್ಯ ಕೊಡಲಿಕ್ಕೆ ಯಾರ್ದು ಒತ್ತಡ ಇಲ್ಲ
ಈ ಒತ್ತಡ ಯಾರು ಯಾರು ನನ್ನ ನಮಗೆ ಯಾರು ನನ್ನ ನನ್ನ ಲೆವೆಲ್ವರೆಗೆ ಯಾರು ಮುಟ್ಟೋದಕ್ಕೂ ಸಾಧ್ಯ ಇಲ್ಲ.
ಮೋಸ್ಟ್ಲಿ ಫೋಟೋ ರಿವೀಲ್ ಆಗಿರ್ಲಿಲ್ಲ ಅಂದ್ರೆ ಇದು ಇನ್ನೂ ನಡೀತಾ ಇರ್ತಿತ್ತು ಹಾಗಾದ್ರೆ.
ಗೊತ್ತಿಲ್ಲಪ್ಪ, ನೀವೀಗ ಆಚೆ ಬಂದಿದ್ಯಲ್ಲ, ಈಗ ಸರಿ ಮಾಡೋಣ, ಸರಿ ಮಾಡಿ ಏನು ಬಿಗಿ ಮಾಡಬೇಕು ಅದನ್ನು ಮಾಡ್ತೀವಿ.
ಸರ್. ಈಗ ನೀವು ಫ್ಯಾಮಿಲಿ ಸರ್, ಆ ಫ್ಯಾಮಿಲಿ ಕೂಡ ಭೇಟಿ
ಯಾರ ಒತ್ತಡಕ್ಕೂ ಮಣಿಯಲ್ವಾ ಸರ್?
ಯಾರ ಒತ್ತಡಕ್ಕೂ ಮನೆಯಲ್ಲ,
ಸರ್.
ಸರಿ, ಸರ್ಕಾರಕ್ಕೆ ಮುಜುಗರನ ಸರ್ ಈ ಕೇಸು?
ಸರ್ಕಾರಕ್ಕೆ ಮುಜುಗರ ಇಲ್ಲ. ಏನು ಲ್ಯಾಪ್ಸ್ ಆಗಿದೆ, ಈ ಲ್ಯಾಪ್ಸಸ್ಸನ್ನು ಸರಿ ಮಾಡಬೇಕು, ಸ ಲ್ಯಾಪ್ಸ್ ಆಗಿರೋದಕ್ಕೆ ಕ್ರಮ ತಗೋಬೇಕು. ಎರಡೇ ಅಲ್ವಾ?
ಸರ್, ಈಗ ನೀವು
ಸರ್ ಈಗ.
ಒಂದು, ಯಾರು ಲ್ಯಾಪ್ಸ್ಗೆ ಹೊಣೆಗಾರಿಕೆ ಹೊರಬೇಕು ಅವ್ರ ಕ್ರಮ ತಗೊಳ್ತೀವಿ.
ಸರ್ ನೀವು.
ಎರಡನೇದು, ಅದು ಮುಂದೆ ಈ ರೀತಿ ಆಗದಾಗೆ ನೋಡ್ಕೊಳ್ತೀವಿ.